ಗುಂಡಣ್ಣ ಊಟ ಮಾಡ್ತೀಯಾ? ಗುಂಡಣ್ಣ ಊಟ ಮಾಡ್ತೀಯಾ? ಗುಂಡಣ್ಣ ಊಟ ಮಾಡ್ತೀಯಾ? ಗುಂಡಣ್ಣ ಊಟ ಮಾಡು. ಗುಂಡಿಯಲ್ಲಿ ಗುಂಡಣ್ಣ, ಗುಂಡ ಗುಂಡ ಊಟ ಮಾಡ್ತಾನೆ. ರೈಸು ಕಲ್ತಿದ್ದಾನೆ ಊಟಕ್ಕೆ. ಹ್ಞೂ. ಫಸ್ಟ್ ಡೇ ರೈಸ್ ತಿಂತಾ ಇರೋದು ನಮ್ಮ ಗುಂಡ. ರೈಸ್ ತಿಂತಾ ಇದ್ದಾನೆ. ಓ, ಊಟ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ. ಗುಂಡಿ ಬಂದಳಾ? ಗುಂಡಿನ ಊಟ ಮಾಡ್ತಾಳೆ ಈಗ ನೋಡೋಣ. ಅಷ್ಟು ಚೆನ್ನಾಗಿ ಬರಲ್ಲ ಊಟ ಮಾಡೋಕ್ಕೆ. ಏ ಗುಂಡಿ, ನೋಡಿಲ್ಲಿ. ಆ ಓ ಗುಂಡಿ, ಊಟ ಮಾಡು, ಊಟ ಮಾಡು, ಊಟ ಮಾಡು. ಖಾಲಿ ರೈಸ್, ಹಾಲು ಹಾಕಿಲ್ಲ, ನೋಡೋಣ ಅಂತ. ಹಾಲು ಕುಡಿತಾರೆ. Rice first day first time ಹಾಕ್ತಾ ಇರೋದು. ಪಾಪ ತಿಂತಾ ಇದ್ದಾರೆ. ತಿನ್ನೋ. ಅವನಿಗೆ ಹಸುವಾಯ್ತು ಅನ್ಸತ್ತೆ ಗುಂಡಣ್ಣನಿಗೆ. ಗುಂಡು. ಹ್ಞೂ. ಓಯ್ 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 ಓಯ್. ಏನು ಏನು? ಫಿಶ್ ಕೊಟ್ಟರೆ ತಿಂತಾರೆ ಇವಾಗ. ಊಟ ಮಾಡಿ. ನಾಳೆ ಕರ್ಕೊಂಡು ಹೋಗಬೇಕು ಇದ್ರ ಅಮ್ಮನ ಆಪ್ರೇಷನಿಗೆ. ಆಪ್ರೇಷನಿಗೆ ಕರ್ಕೊಂಡು ಹೋಗಬೇಕು. ಚಿಂಗಿನ ಕರ್ಕೊಂಡು ಹೋಗಬೇಕು ನಾಳೆ ಆಪ್ರೇಷನಿಗೆ. ಏನು ಏನದು? ಇಲ್ಲ ಅಂದರೆ ಅಷ್ಟೇ, ಒಂದು ಹಂಡ್ರೆಡ್ ಬೆಕ್ಕಿನ ಮರಿಗಳಾಗ್ತವೆ ಮನೇಲಿ.